ಸಿದ್ದರಾಮಯ್ಯನವರಿದ್ದಾರೆ, ಎ ಐ ಸಿ ಸಿ ಇದೆ, ರಾಜ್ಯದವರೇ ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಇವರ ಒಂದು ತಂಡ ಇಂಥವ್ರ ಅಭ್ಯರ್ಥಿ ಆಗಬೇಕು ಅಂತ ತೀರ್ಮಾನ ಮಾಡ್ತದೆ. ಆದರೆ ನಮ್ಮ ಪಕ್ಷದಲ್ಲಿ ಗೊಂದಲ ಇಲ್ಲ, ಬಿ ಜೆ ಪಿಯಲ್ಲಿ ಗೊಂದಲ ಇದೆ. ಏನು ಗೊಂದಲ ಇದೆ? ಯಾರು ಬಿ ಜೆ ಪಿ ಪಕ್ಷದ ಲೋಕಸಭೆ ಅಭ್ಯರ್ಥಿ ಆಗಬೇಕು ಅಂತ ಹೊರಟಿದ್ದಾರೆ ಶ್ರೀ ಪ್ರಮೋದ್ ಮಧ್ವರಾಜ್ ಅವರು ನಮ್ಮ ಆತ್ಮೀಯರೇ. ರಾಜಕೀಯವಾಗಿ ನಾವು ಬೇರೆ ಬೇರೆ ಪಕ್ಷದಲ್ಲಿ ಇರ್ಬೋದು, ಅವರು ಆತ್ಮೀಯರೇ. ಆದರೆ ಅವರು ಬ್ಯಾನರ್ನ ಕಟ್ತಾ ಇದ್ದಾರೆ ಎಲ್ಲ ಕಡೆ. ಕೆಲವು ಹಬ್ಬ ಬಿಡ್ತಾರೆ, ಕೆಲವು ಹಬ್ಬ ಕಟ್ತಾರೆ. ಅಂದರೆ ಅವರಿಗೆ ಹದಿನೈದು ದಿವಸಕ್ಕೆ ಒಂದ್ಸತಿ ಅವರೇ ಕ್ಯಾಂಡಿಡೇಟ್ ಅಂತ ಅನಿಸುತ್ತೆ, ಅವಾಗ ಬ್ಯಾನರ್ ಕಟ್ತಾರೆ ಬಂದ ಹಬ್ಬಕ್ಕೆ. ಒಂದು ಆವಾಗ ಮತ್ತೊಂದು ಸ್ವಲ್ಪ ದಿವಸ ಅಭ್ಯರ್ಥಿ ಅಲ್ಲ ಅಂತ ಅವ್ರ ಮನಸ್ಸಿಗೆ ಅನಿಸುತ್ತೆ, ಅವಾಗ ಬಂದ ಹಬ್ಬಕ್ಕೆ ಬ್ಯಾನರ್ ಕಟ್ಟೋದಿಲ್ಲ. ನೀವು ನೋಡಿದ್ದೀರಿ, ನಿಮಗೆ ಗೊತ್ತಿದೆ, ಹಬ್ಬಕ್ಕೆ ಬರಲ್ಲ.
ಹಬ್ಬಕ್ಕೆ ಬರಲ್ಲ.
ಆವಾಗ ಅವರು ಯಾರು ಫೋಟೋ ಹಾಕ್ತಿದ್ದಾರೆ? B J P symbol Narendra ಮೋದಿಯವರು ಬಿಟ್ಟರೆ ಅವ್ರ ಫೋಟೋ ಮಾತ್ರ ಹಾಕ್ತಿದ್ದಾರೆ. ಅರೆ, sitting B J P M ಪಿಗೆ ಅವಮಾನ ಮಾಡ್ದಂತಲ್ವೇನ್ರಿ?
ಮಿನಿಸ್ಟ್ರ್
ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೆ ಅವಮಾನ ಮಾಡ್ದಂತಲ್ವೇನ್ರಿ? ಹೋಗಲಿ, ಆ ಪಕ್ಷಕ್ಕಿಬ್ಬರು ಜಿಲ್ಲಾಧ್ಯಕ್ಷರುಗಳಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ದೇವರಾಜ್ ಶೆಟ್ಟಿ ಅನ್ನೋರು ಇದ್ದಾರೆ, ಉಡುಪಿಯಲ್ಲಿ ಕಿಶೋರ್ ಕುಂದಾಪುರ ಅಂತ ಇದ್ದಾರೆ, ಕಿಶೋರ್ ಕುಮಾರ್ ಅಂತ ಇದ್ದಾರೆ. ಅವ್ರುಗಳ ಫೋಟೋನೇ ಹಾಕ್ತಾ ಇಲ್ಲ ಅವರು. ಅಂದರೆ ನರೇಂದ್ರ ಮೋದಿ ಅವರು ಬಿಟ್ಟರೆ ಇವರು ಅಂತ. ಶೋಭಾ ಕರಂದ್ಲಾಜೆ ಅವರಿಗೆ ಎಂಥ ಅವಮಾನ. ಹೋಗ್ಲಿ, ಅವ್ರ ಪಕ್ಷದಿಂದ ಎಮ್ ಎಲ್ ಎ ಆಗದವರು ಎಲ್ಲಿ ಉಡುಪಿಯ ಎಮ್ ಎಲ್ ಎ ಇದ್ದಾರೆ, ಯಶ್ಪಾಲ್ ಸುವರ್ಣ ಅವರಿದ್ದಾರೆ. ಪ್ರಮೋದ್ ಮಧ್ವರಾಜ್ ನನ್ನ ಸ್ನೇಹಿತರು, ಇದೊಂದು ವಿಮರ್ಶೆ ಅಷ್ಟೇ.
ಕಿರಣ್ ಕಿರಣ್ ಕೊಡುಗೆ ಇದ್ದಾರೆ.
ಕುಂದಾಪುರದ ಕಿರಣ್ ಕೊಡಗಿ ಇದ್ದಾರೆ, ಕಾರ್ಕಳದ ಸುನಿಲ್ ಕುಮಾರ್ ಇದ್ದಾರೆ, ಅವರು ಕೆ ಪಿ ಅವರ ಬಿ ಜೆ ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಅಲ್ಲಿ ಆಚೆ ಗುರ್ಮೆ ಸುರೇಶ್ ಶೆಟ್ಟರು ಇದ್ದಾರೆ. ಇಲ್ಲಿ ಪಾಪ ಸೋತಿರ್ತಕ್ಕಂಥ ಸಿ ಟಿ ರವಿ ಅವರಿದ್ದಾರೆ, ಜೀವರಾಜ್ ಅವರಿದ್ದಾರೆ, ಮತ್ತು ಅವ್ರು ಯಾರು ದೀಪಕ್ ದೊಡ್ಡಯ್ಯ ಇದ್ದಾರೆ, ಡಿ ಎಸ್ ಸುರೇಶ್ ಇದ್ದಾರೆ. ಕಡೂರಲ್ಲಿ ಬೆಳ್ಳಿ ಪ್ರ ಅವ್ರು ಬಿಡಿ, ಕಡೂರು ಅವ್ರು ಲೋಕಸಭೆ ಕ್ಷೇತ್ರಕ್ಕೆ ಬರಲ್ಲ.
ಅವ್ರು ಕೊಡಿ.
ಇವರಿಗೆಲ್ಲ ಅವಮಾನ ಅಲ್ವೇ? ಪಾಪ ಜೀವರಾಜ್ ಅವ್ರದ್ದೊಂದು ಫೋಟೋನು ಅಷ್ಟು ದೊಡ್ಡ ಬ್ಯಾನರು, ಖಾಲಿ ಇರುತ್ತೆ ಜಾಗ, ಮೂಲೆಯಲ್ಲೊಂದು ಅವ್ರ ಫೋಟೋ, ಮೇಲೊಂದು ನರೇಂದ್ರ ಮೋದಿ ಅವ್ರ ಫೋಟೋ, ಪಕ್ಕದಲ್ಲೊಂದು ಕಮಲದ ಫೋಟೋ, ಎಷ್ಟು ಕೆಳಗಿಂತ ಹಬ್ಬದ ಶುಭಾಶಯಗಳು, ಮತ್ತೆ ಬಿಳಿ ಇದೆ, ಮತ್ತೆ ನೋಡಿ ಅದು ಖಾಲಿ ಇದೆ ಬಿಳಿಯಾಗಿ ಅಲ್ವಾ?
ಮಾಜಿ ಮಂತ್ರಿಗಳು.
ಇವ್ರದೆಲ್ಲ ಫೋಟೋ ಹಾಕ್ಬೇಕ್ರಿ. ನಮ್ಮ ಯಾರು ನಮ್ಮ ವಿರೋಧಿಗಳಿರ್ಬೋದು, ಯಾರು ನಮ್ಮ ಜೀವರಾಜ್ ಅವರು, ಅವರು ದೀಪಕ್ ದೊಡ್ಡ ಸೋತಿದ್ದಾರೆ ಪಾಪ ಮೊನ್ನೆ ಎಲ್ಲ ಚುನಾವಣೆ. ಸಿ ಟಿ ರವಿ ಅಂತ ದೊಡ್ಡ ರಾಷ್ಟ್ರೀಯ ನಾಯಕರು ಬಿ ಜೆ ಪಿದು, ಪಾಪ ಅವ್ರ ಫೋಟೋನೇ ಹಾಕಲ್ಲ ಅಂತಂದರೆ ಪ್ರಮೋದ್ ಮಧ್ವರಾಜ್ ಅವರು ಎಷ್ಟು ಬೇಜಾರಾಗುತ್ತೆ ಹೇಳಿ ಅವರಿಗೆಲ್ಲ, ಎಷ್ಟು ಬೇಜಾರಾಗ್ತದೆ ಅಲ್ವಾ?
ಇಷ್ಟಕ್ಕೆ ಜಯಪ್ರಕಾಶ್ ಹೇಳಿಲ್ಲಲ್ಲ,
ಇದನ್ನು ಅದು ಜಯಪ್ರಕಾಶ್ ಹೆಗಡೆ ಅವರು ಈವರೆಗೆ ಏನು ಹೇಳಿಲ್ಲಲ್ಲ,
ಹೇಳೇ ಇಲ್ಲ.
ಬ್ಯಾನರು ಹಾಕಿಲ್ಲ.
ಅವರೆಲ್ಲೂ ಬ್ಯಾನರ್ ಹಾಕಿಲ್ಲಲ್ಲ. ಅಥವಾ ನಮ್ಮ ಕಾಂಗ್ರೆಸ್ ಪಕ್ಷದ ನಾವು ಆಸ್ಪಿರೆಂಟ್ಸ್ ಇದೀವಲ್ಲ, ಅದು ನಮ್ಮ ಎ ಸಿ ಸಿ ಕಾರ್ಯದರ್ಶಿ ಸಂದೀಪ್ ಇರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಂಶುಮಂತ್ ಇರ್ಬೋದು, ಅಥವಾ ನಾನು ಇರ್ಬೋದು, ಅಥವಾ ಈ ಪ್ರಸ್ತಾವನೆ ಆಗ್ತಿರೋ ನಮ್ಮ ಆರತಿ ಕೃಷ್ಣ ಅವರು, ಶ್ರೀಮತಿ ಆರತಿ ಕೃಷ್ಣ ಅವರು ಇರ್ಬೋದು, ಅಥವಾ ಸ್ವರ್ಕೀರ್.
ಮತ್ತೆ ಆರತಿ ಕೃಷ್ಣ ಅವರು.
ನಾವು ಯಾರು ಹಬ್ಬಕ್ಕೆ ಬ್ಯಾನರಿಗೆ ಹಾಕ್ಲಿಲ್ಲಲ್ಲ, ನಾವು ಚುನಾವಣೆ ಇಲ್ದಿದ್ದ ಸಂದರ್ಭದ ಹಬ್ಬಕ್ಕೂ ಹಾಕಲಿಲ್ಲ, ಚುನಾವಣೆ ಇರೋ ಸಂದರ್ಭಕ್ಕೂ ಹಾಕಲಿಲ್ಲ. ನನ್ನ ಆಸೆ ಏನು ಅಂತಂದರೆ, ಈಗೆಲ್ಲ ಹಬ್ಬಕ್ಕೆ ಶುಭಾಶಯ ಕೋರೋರು ಚುನಾವಣೆ ಮುಗಿದ ಮೇಲೂ ಶುಭಾಶಯ ಕೋರಲಿ ಅಂತ.